ಏ RCB ಎರಡನೇ ಮ್ಯಾಚ್ ಇನ್ನು ಅಲ್ಲೇ ಇವತ್ತ.
ಅಣ್ಣ, ಇವತ್ತ ನಮ್ಮ RCB cup ಗೆದ್ದೈತಿ. ಅವನು ವಿರಾಟ್ ಕೊಹ್ಲಿ ಹೆಂಗ್ ಹೊಡೆದ ನಂದು ಸಿಕ್ಸ್.
ಶಂಕ್ರೆ, ಮ್ಯಾಚ್ ಯಾವಾಗ ಗೆಲ್ತಾರ ಅವತ್ತು ಕಪ್ ಗೆದ್ದಂಗ ನಾವು.
ಅಣ್ಣ, ಹಾ.
ಒರಿಜಿನಲ್ ಬೇಕಾಗಿಲ್ಲ ನಮಗ.
ಹಾ.
ಒಟ್ಟು ಇಷ್ಟು ದಿನ ಮ್ಯಾಚ್ ಗೆದ್ದಿದ್ದು ವೇಸ್ಟ್, ಅದೇ ಗೆಲ್ತಾರ ಇಲ್ಲ ಗೊತ್ತಿಲ್ಲ ಮುಂದ. ಇವತ್ತು ಮೇನ್ ಇತ್ತು ನಮಗ.
ಇವತ್ತ ನಾನು ನಮ್ಮದು ಅದು ಬಾರಿ ಐತಿ ಇವತ್ತ.
ಇವತ್ತೊಂಥರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಇದ್ದಾಗಿತ್ತು.
ಹಾ.
ಆಕಿ ನಿಮ್ಮ ಅಕ್ಕನ ಕೈ ಕೊಡು, ಏನೋ ಹಾಡ್ತಾಳ ಎಷ್ಟೊತ್ತನ್ನ.
ನೀವು ಮೋಸ ಮಾಡಿ ಮೋಜ ನೋಡತಿ.
ಯಾರನ್ನ?
ಹಾ, ನೀವ.
ನಮಗ ಹೆಚ್ಚಾಗೈತಿ ಮೋಸ ಮಾಡಾಕ.
ಹಾ ಹಾ, ಮಾಡ್ತೀರಿ ನೀವು. ನಿಮಗೇನ್ ಕಾಮನ್ ಅದು, ಮೋಸ ಮಾಡೋದು ಬಿಡೋದು, ಮೋಸ ಮಾಡೋದು ಬಿಡೋದು ಕಾಮನ್ ಇಲ್ರಿ ನಿಮ್ಮ ಹುಡುಗರ.
ಮುಂದಕತ್ತ ಬಾಯಿ
ಹಾ, ನೋಡಲ್ಲಿ, ಹಾ ಅಂತವ್ರು.
ಮಾತಾಡ್ಲೇ ಬ್ಯಾಡ.
ಮಾತಾಡ್ಲ ನೋಡಲ್ಲಿ.
ನೀವು ನಿಯತ್ತಾಗಿ ಉತ್ತರ ಕರ್ನಾಟಕದಾಗ ನಿಯತ್ತಾಗಿ ಒಬ್ಬವನು ಕೂಡ ಇದ್ದಿದ್ರೆ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ದೆವು?
ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಇರ್ತೀವಿ.
ಏ ಎಕ್ಸ್ಕ್ಯೂಸ್ ಮೀ, ಮತ್ತ ನೀನು ಹರಿದ 12 ಮಾಡ್ಕೊಂಡು ಹೋಗ್ಬೇಡ.
ನಿಯತ್ತಿಗೆ ಹೆಸರ ನಮ್ ಹೆಣ್ಮಕ್ಳು. ಹಾ, ಹೆಣ್ಮಕ್ಳು ಮೋಸ ಮಾಡೋ ಇತಿಹಾಸನೇ ಇಲ್ಲ.
ಅಭಿ ಬಾಯಲ್, ಇವ್ರು ಮೋಸ ಮಾಡಿದ ಇತಿಹಾಸ ಇಲ್ಲನ, ಇವ್ರ ಇತಿಹಾಸ ಒಟ್ಟು ಮೋಸನ.
ಇಲ್ಲ, ಯಾವತ್ತು ಹುಡುಗರು ಮೋಸ ಮಾಡ್ತಿರ್ತಾರೆ, ಯಾಕಂದ್ರೆ ಸೈಡಿಗೆ ಮತ್ತೆ ಚಲೋ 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 ಹುಡುಗಿಯರ್ ಸಿಗ್ತಿರ್ತಾರ.
ಅಪ್ಪಿ,
ಹಾ,
ದೇವ್ರಿಗೆ ಬೆಳಗಾಕ ದೇವ್ರ ಮುಂದ 1000 ದೀಪ ಇರಬಹುದು, ಆದ್ರ ಆರತಿ ಮಾಡುವಾಗ ದೇವ್ರಿಗೆ ಬೆಳಗು ದೀಪನ ಬೇರೆ.
ಹೌದಾ?
ಊರು ತುಂಬಾ ಸಾವಿರಾರು ಹುಡುಗಿಯಾರು ಇರಬಹುದು, ಆದ್ರ ನಾವು ಇಷ್ಟಪಟ್ಟು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ ಹಾ, ನಾವು ಮಾಡ್ತೀವಿ, ನಾವು ತಂದೆ ತಾಯಿ ಒಂಚೂರು ಗೌರವ ಕೊಡ್ತೀವಿ. ಹಾ, ಗೌರವ ನಾವು ನಾವು
ಯಾರ ಇಲ್ಲೇ ವಿಚಾರ ಮಾಡಿ.
ಏನದು?
ಬೇಕಾದಾಗ ಮಾವ ಖಲಾಸ್, ಬೇಕ ಅಕ್ಕ ತಂಗ್ಯಾರು ಕೂಡ್ಯಾರು,
ಇಲ್ಲ ಇಲ್ಲ, ಈಕೆಂದೇನೋ ಹೇಳತ್ತಾಳ.
ಒಬ್ಬ ಅನ್ಲವ ಮಾಡ್ಯಾರು.
ಅಲ್ಲ, ನಮ್ ಹೆಣ್ಮಕ್ಳು ಏನೇನೇನೋ ಮಾಡ್ತೀವಿ ನಾವು, ಎಂತಿಂತ ಸಾಧನೆಗಳು ಮಾಡ್ತೀವಿ ನಾವು.
ಏನೇನ್ ಮಾಡ್ತೀರಿ? ಎಂತೆಂತ ಸಾಧನೆ ಮಾಡಿರಿ?
ನಾವ್ ಎದ್ರ ಕಮ್ಮಿ ಇದೀವಿ, ನಾವ್ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಾರ, ಸೈಕಲ್ ಹೊಡಿತಾರ, ಟ್ಯಾಕ್ಟ್ರಿ ಹೊಡಿತೀರಿ, ಕಬ್ಬು ಕಡಿತೀರಿ, ಕಬ್ಬು ಕಡಿತೀರಿ.
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ. ಹಾ ಹಾ, ಕಬ್ಬು ಕಡಿತೀವಿ. ಹೆಣ್ಮಕ್ಳು ಎದ್ರ ಕಮ್ಮಿ ಅದಾರ. ಹಾ ಹಾ, ಹ್ಞೂ ಹ್ಞೂ, ಕಬ್ಬು ಕಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಕಾರ್ ಹೊಡಿತೀವಿ.
ಎದ್ರ ನಾ ಹೇಳಿದ್ರ ಹ್ಞೂ ಅಣ್ಣ. ಕಬ್ಬು ಕಡಿತೀರಿ, ಟ್ಯಾಕ್ಟ್ರಿ ಹೊಡಿತೀರಿ, ಕಾರ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಏ ಇಲ್ಲ, ನಮ್ ಹೆಣ್ಮಕ್ಳೆಲ್ಲ ಅಂತ ಕೆಲಸ ಮಾಡಂಗಿಲ್ಲ.
ಅವಿ ನೀವು ಎಣ್ಣೆ ಹೊಡಿಯೋಕಿನ ಮೊದಲ 130 ರೂಪಾಯಿ ಇದ್ದು ಬೇರೆ, ಇವತ್ತು 230 ರೂಪಾಯಿ ಆಯ್ಕೊಂತ ಇದ್ದದ.
ಏ ಇಲ್ಲವ, ನಾವ್ ಹೆಣ್ಮಕ್ಳು ಆತರ ಎಲ್ಲ ಮಾಡ ಸೂಕ್ಷ್ಮಿ ನಾವು ಯಾವತ್ತು.
ಎಷ್ಟು ಕುಸ್ಮಿ ಇರ್ಬೇಕು ನೋಡದ.
ಏ ಇಲ್ಲ,
ನೋಡು ನೋಡಿ ಹೇಗದಾವ ಎರಡು. ಸಿದ್ದಾಪುರ ಜಾತ್ರೆ ಟೊಬ್ಬ ಮಾರೋ ಆಗ್ಯಾವ.
ಏ ಇಲ್ಲ, ನಮ್ ಹೆಣ್ಮಕ್ಳು ಎಷ್ಟ್ ಚಂದ ಕಾಣತ್ತೀವಿಲ್ಲ ನಾವು.
ಅಪ್ಪಿ ನಾ ಅವ್ರ ತಂಟೆಗೆ ಹೋಗಿಲ್ಲ, ಬರೀ ನಿಮ್ದು ಅಟ್ಟ ಮಾತಾಡತ್ತೀನ.
ನಿಮ್ ಹುಡುಗರು ಕೇಳ್ತಿ ಚಂದ ಕಾಣತ್ತೀವಿಲ್ಲ ನಾವು.
ಏಯ್
ಅಲ್ಲ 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 ಅಲ್ಲ, ನೀವೇನ ನಮ್ಗ್ ಗೊತ್ತೈತಿ ನಿಮ್ ಪಾರ್ಟಿ ಅದಂತ ಹೇಳಿ.
ಅಪ್ಪಿ, ಅಪ್ಪಿ, ಇಲ್ಲಿ ಚಂದ ಕಾಣೋದು ಬೇಕಾಗಿಲ್ಲ ನಮಗ.
ಹಾ, ಮತ್ತೆ ಎಲ್ಲಿ?
ಏ ಕುತ್ಕೋಬೇಡ, ಮನಸ್ಸಲ್ಲ ಅದು.
ಬಾಳ ಅಂದ್ರೆ ನಿನ್ನ ಮುಖದ ಸೌಂದರ್ಯ ಇನ್ನೊಂದು 10 ವರ್ಷ ಇರಬಹುದನ, ಆದ್ರ ಜೀವನ ಪರ್ಯಂತ ಬರುದು ಸೌಂದರ್ಯ ನಮ್ಮ ಗುಣದ ಸೌಂದರ್ಯ. ಮಾಸಿ ಹೋಗುವ ಸೌಂದರ್ಯಕ್ಕಿಂತ ಮಾಸದೇ ಇರುವ ಗುಣದ ಸೌಂದರ್ಯ ಬಹಳ ಹೆಚ್ಚು ಇಷ್ಟಪಡ್ತೀವಿ ನಾವು.
ಅಬಾ ಬಾ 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 ಬಾ, ಮನಸ್ಸಾದ ದ್ವಾರ ಬಾಕ್ಲಾದದ.
ನಂದ
ಹಾ, ನಿಮ್ದ ದ್ವಾರ ಇಷ್ಟು ದೊಡ್ಡದ, ಯಾರ್ ಬೇಕಾದ್ರ ಹೋಲ್ ಅಂತೀರಿ ನೀವು.
ಚೈನಾ ಬಜಾರ್ ಅನ್ನ.
ಹಾ, ಚೈನಾ ಬಜಾರ್ ಇವ್ರದ್ದು ಹಾಟ.
ಹಾ, ನಂದು ಚೈನಾ ಲೇ, ನೀ ಗಣಮಗ ಹೋದಲ್ಲ,
ಏ ಮಾವ ಸಪೋರ್ಟ್ ಮಾಡಕತ್ತೀನಿ ಮಾವ. ಏ
ಈಚೆಕ ಒಂದು ಮಾಡ್ಲಿ, ಅದು ಹಿಂದೆ ನಿಂತು ಮಾಡಿದ್ರೆ ಸಪೋರ್ಟ್ ಅಂತಾರ ಅದಕ್ಕ.
ಮೈಕ್ ಇಲ್ಲ ಅಲ್ಲಿ ಮಾವ, ಗಂಡಸ್ತನಕ್ಕೆ ಸವಾಲ್ ಹಾಕ್ಬೇಕು.
ನೀ ಈಚೆಕ್ ಬರ್ಲಿಲ್ಲ ಅಂದ್ರೆ ನಾಳೆ ಸೀದಾ ಸಾವದಾತಿಗೆ ನಾ ಮತ್ತ.
ಏ ಅಲ್ಲ, ದ್ವಾರ ಬಾಗಲಂದ್ರ ನೀನು ಹೋಗ್ಬಿಡು, ನಡಿತೈತಿ.
ಅಪ್ಪಿ ಶಿಕ್ಷಕರನ್ನ ಹೋಗಿಸುವಂತ ದ್ವಾರ ಬಾಗಲ್ ನಂದಲ್ಲ. ಒಂದು ಮಾತು ಹೇಳಿ ಆಕಿನ ಕೈ ಕೊಡ್ಲಿ, ಭಾಳ ಮಾತಾಡತ್ತಾಳ.
ಓ ಅದಕ್ಕ
ಸುಮ್ಮಿರಿ, ಎಲ್ಲ ನೋಡಿನಿ, ಎಲ್ಲ ಗೊತ್ತೈತಿ ನಿಮ್ದು.
ಎಲ್ಲ ನೋಡಿ
ಏ
ಮಾವ ಏನು ತೋರಿಸಿ ಮಾವ,
ಏ ಹಂಗಲ್ಲ,
ತೋರ್ಸು.
ಏ ಹಂಗಲ್ಲ ಅದು.
ತೋರ್ಸು.
ಅಂದ್ರ ನಿಮ್ದೆಲ್ಲ ಹೂರ್ಣ ಹೂರ್ಣ ಗೊತ್ತೈತಿ ನಿಮ್ದ.
ನನಗ ಶಾಕ್ ಆತ.
ಹೂರ್ಣ
ಏನ
ಹೂರ್ಣ ಹೂರ್ಣ.
ಅವಿ ಒತ್ತಕ್ಷರ ಒತ್ತ ಅವಕ ಕೊಂಡಿ ಹೇಳ. ಏಯ್
ನಂದು ನಮ್ ಭಾಷೆದಾಗ, ಆಡು ಭಾಷೆದಾಗ ಹೂರ್ಣ ಹೂರ್ಣ ನಿಮ್ದೆಲ್ಲ ಗೊತ್ತದ ಅಂತ.
ಪುನಃ ಅಲ್ಲ ಯವ್ವ, ನನ್ನ ತಾಯಿಯ ಜಗದಂಬ, ಕನ್ನಡ ನಿನ್ನ ಕೈಯ ಸಿಕ್ಕ ಎತ್ತೆತ್ತಾಗ ಹೊಂಟೈತದ.
ಹುಳ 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 ಎಲ್ಲ ಗೊತ್ತೈತಿ ನಿಮ್ದು.
ಹಾ, ನನ್ನ ಹುಳ ಗೊತ್ತೈತೆ ನಿನಗ?
ಗೊತ್ತ
ಈ ಕಡೆ ಚಂದ ಆಗತ್ತಳ ನೋಡಿ ಚಿಗವ. ನಿಮ್ಮ ಅವನು ಹೇಗದ ನೋಡಿ ಆಡು. ಏನೋ ಆಕಿಗೆ ಗೊತ್ತ, ನಮ್ಮ ಕಾಕಾಗ ಗೊತ್ತದ ಯಾವಾರ.
ಕಾಕ ಹೌದು, ಮಾವ ಹೌದು.
ಏಯ್ ಮಾವ ಅಣ್ಣು,
ಏ ಚಪ್ಪಾಳೆ ಹೊಡ್ಯಾತ ನಮ್ಮ ಮಾವ ನಂದೆಲ್ಲ ಮಾತು ಕೇಳಿ ಏನಂತ
ಅವ ಏನಂತ ಗೊತ್ತ ನಮ್ಮ ಕಾಕ? ಅವನವನು ಬರುದ್ರು ಬಂದ್ರಲ್ಲ ನಮ್ಮ ತಾಂಡಕ ಇನ್ನೊಂದು 30 ವರ್ಷ ಹಿಂದರ ಬರ್ಲಿಲ್ಲ ಅಂತ. ನಾವು
ಅಬ್ಬಾ ಕರಿಲಕತ್ತ ನಮ್ಮ ಮಾವ.
ಈಗೂ ಏನ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ,
ಓಹೋ ಹೌದಾ
ಕಡೆಗೆ ಬದುನ್ಯಾಗಾರ ಅಡ್ಡಾಡಿ ಬರ್ತಾನ.
ಮಾವ? ನಿನ್ ಕಬ್ಬಿನ ಹೊಲ ಅದು ಐತೇನು? ಹೊಲಗಳು ಅದಾವ ನಿಮ್ದು? ನಾ ಕೇಳಿದ್ದು ಎಷ್ಟು ಎಕರೆ ಹೊಲ ಅದಂತ ಕೇಳಾತಿ.
ಬರೇ ಕಬ್ಬ ಬೇಕನ
ಏ ಇಲ್ಲ, ಅಂದ್ರ ಹೊಲಗಳು ಎಷ್ಟು ಎಕರೆ ಅದ? ಯಾಕೆ ಆಕ್ಚುಲಿ ಇದು ಕಬ್ಬಿನ ಸೀಸನ್ ಅಲ್ಲ.
ಅಪ್ಪಿ? ನಮ್ಮ ತಾಂಡದ ಮಂದಿ ಕಬ್ಬು ಬೆಳೆಯು ಮಂದಿ ಅಲ್ಲ ಅದ, ಕಲ್ಲಾಗ ಜೋಳ ಬೆಳೆಯು ಮಂದಿ ಅದ.
ಓ ಜೋಳ ಜೋಳ, ನಮ್ಮ ಮಾವ ಜೋಳ ಹಾಕ್ಯಾನ ನಂಗಾತ.
ಹಾ ಹೋಗು, ಹೊಲ್ಲಾಗ ಹಕ್ಕಿ ಹೊಡೆಯೋರಿಲ್ಲ ಅಂತ. ನೀ ಈಚೆ ಕಡೆ ಬದುವಿ ಕುಂದ್ರು, ಅವ ಆಚೆ ಕಡೆ ಬದುವಿ ಕುಂದಿರ್ತಾನ. ನೀ ಚುಕ್ಕನ್ನ ಅವ ಬುಕ್ ಅಂತಾನ. ಬೆಳತನ ಇಬ್ರು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚಾಲು ಮಾಡ್ರಿ ಅಲ್ಲಿ.
ಇಲ್ಲ ಇಲ್ಲ.
Thank you, thank you so much. ಬರ್ಲಿ ಒಂದು ಜೋರಾಗಿ ಚಪ್ಪಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಒಂದು ಗೀತೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ.
ಸಾಧನೆ ಮಾಡ್ರ ನೀವು?
ಏನು ಸಾಧನೆ ಮಾಡಿಯವ?
ನಾವ್ ಎಕ್ಸಾಮ್ ಒಳಗ 100ಕ್ಕೆ 100 ತಗೋತೀವಿ, ನೌಕರಿ ತಗೋತೀವಿ, ಎಲ್ಲ ತಗೋತೀವಿ ನಾವು.
ಹಾ, ಬರ್ಲಿ ಚಪ್ಪಾಳೆ ಬರ್ಲಿ.
ಹಾ, ಬರ್ರಿ ಚಪ್ಪಾಳೆ.
ಹರಿ ಹರಿ ಚಪ್ಪಾಳೆ ಅಲ್ಲ, ಹರಿ ಚಪ್ಪಾಳೆ ಅಂದೆ ನಾನು.
ಹೆಣ್ಮಕ್ಳು ಏ ಅದು ಚಪ್ಪಾಳೆ, ಅದು ಚಪ್ಪಾಳೆ ಚಪ್ಪಾಳೆ.
ನಾನು ಅಂದೆ ಎಟ್ಟ ಮಾರ್ಕಸ್ ತಗೊಂಡ್ರಿ ಏನೈತಿ, IAS KS ಆದ್ರೆ ಏನೈತಿ, DC ಆದ್ರೆ ಏನೈತಿ, ಇನ್ನೊಂದು ಮನೆ ಮೊಸರು ತಿಕ್ಕಾಕ ಹೋಗೋದೈತಿ.
ಹಾ, ಹಂಗಂದೆ. ಹಾ, ಮುಸ್ರಿ ಗಿಸ್ರಿ ನೋ ಚಾನ್ಸ್. ನಾವು ತಾವ್ ಆ ಥರ ನಾವು ನೌಕರಿ ಎದಕ್ ಮಾಡ್ತೀವಿ? ನಾವು ಇನ್ನೊಬ್ರಿಗೆ ಆಳ್ ಇಟ್ಕೊಳಕ್ ಮಾಡ್ತೀವಿ ನಾವು.
ಎದಕ್ ಅಪ್ಪಿ ಬಾಯ್, ಆಳ ಕೈ ಕೊಟ್ರೆ ಏನ್ ಮಾಡ್ತೀನಿ?
ಆಳ್ ಇಟ್ಕೊಳಕ್. ಆಳ್ ಕೈ ಕೊಟ್ರ
ಅದಕ್ಕ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ, ದನ ಕಾಯೋರು ಬಿಟ್ರು ದನದಾರಿಗೆ ಬಿಡುಗಡೆ ಆಗ್ಲಿಲ್ಲ ಅಂತ.
ಏನದು?
ಆಳ್ ಕೈ ಕೊಟ್ರೆ ನಿನಗೆ ಬಿಡುಗಡೆನ ಇಲ್ಲ ತಿಕ್ಕುದ ನೀ.
ಹೌದಾ? ಒಂದಿನ ತಿಕ್ಕೇವು, ಮತ್ ಬರ್ತಾರಲ್ಲ ಅವ್ರು.
ಇಲ್ಲೇ ವಿಚಾರ ಮಾಡಿ, ಎಟ್ ಕಲ್ತ್ರಿ ಏನೈತಿ, ನಮ್ಮಂತರ ಮನಿ ಮುಸುರಿ ತಿಕ್ಕಾಕ ಬರೋದ ನೀ, ಇದ ನಮ್ಮ ಸಾಧನೆ.
ಏನದು? ಬಾಬಾ, ನೀವೇನ್ ಮಾಡ್ತೀರಿ? ನೀವೇನ್ ಅಂತ ಪರಿ ಸಾಧನೆ ಮಾಡ್ರಂತ ಅಷ್ಟು
ಮುಸುರಿ ತಿಕ್ಕಾಕ ನೀನ್ ಇಟ್ಕೊಂತೀವಲ್ಲ, ಅದ ದೊಡ್ಡ ಸಾಧನೆ, ಇದ್ರಕಿನ್ನ ದೊಡ್ಡ ಸಾಧನೆ.
ಲೆವೆಲ್ ಅಮ್ಮ, ಲೆವೆಲ್ ಇರ್ತೈತಿ ನಮ್ದು. ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ.
ಅಪ್ಪಿ ಎಟ್ ಲೆವೆಲ್ ಇದ್ರೇನು, ನೀ ಯಾರ ಮಗಳು?
ಹಾ, ನಾನು ನಮ್ಮ ಅಪ್ಪನ ಮಗಳು.
ಸಾಕಿದ್ರಕಿನ್ನ ಹೆಚ್ಚಿನ ಸಾಧನೆ ಏನ್ ಬೇಕು? ಅವನ ಮಗಳು ಅನ್ಲಿಲ್ಲಕ್ಕಿ, ಅಪ್ಪ ಮೊದಲು ಬೇಕ.
ಅಂದ್ರೆ ಮುಂದೆ ಸ್ವಲ್ಪ ಅಪ್ಪನ ಹೆಸರು ಇರ್ತಿ. ಆಕ್ಚುಲಿ ನಂದು ಸಾಧನೆ ಮಾಡೋರು.
ಅದೊಂದು ಕವನ ಬರ್ದೈತೆ ಅಲ್ಲಿ ಏನೋ ನೀನು.
ಏ ಹೌದು, ಕವನ ಬರ್ದಿದ್ದೆ.
ಹೌದಾ?
ಹಾ ಹೌದು,
I can't believe this. ಪೂಚ ಹಾ ಪೂಚ.
ಹೇಳ. ಚಪ್ಪಾಳೆ ಹೊಡ್ರಿ.
ಏ ಹೊಡ್ರಿ ಅಣ್ಣ ಚಪ್ಪಾಳೆ.
ಏ ಅದು ಚಪ್ಪಾಳೆ ಅಲ್ಲ, ಚಪ್ಪಾಳೆ ಚಪ್ಪಾಳೆ.
ಅಪ್ಪಿ ನಾನು ಸ್ಲೋ ಹೇಳಿದ್ರ ಚಪ್ಪಾಳೆ ಆಗತ್ತದ, ಫುಲ್ ಸ್ಪೀಡ್ ಮೋಷನ್ ಹೇಳಿದ್ರ ಅದು
ಹಾ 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 ಹೌದು. ಚಪ್ಪಾಳೆ ಆಗ್ತೈತಿ.
ಅಂದಿಲ್ಲಪ್ಪ.
ಹಾ ಬರ್ಲಿ ಚಪ್ಪಾಳೆ. ಚಪ್ಪಾಳೆ ಹೊಡಿಬೇಕು ಗಂಡ್ಮಕ್ಳು. ಆಕ್ಚುಲಿ ನಿಮಗಾಗಿ ಬರ್ದಿದ್ದದು.
ಅವೇ ನೀ ಎಲ್ಲರ ಮೊದಲು ಪಾರಿನಾಗಿದ್ದೇನ?
ಏ ಇಲ್ಲ, ಆ ಥರ ನಾವು ಅಭ್ಯಾಸ ಮಾಡಿರ್ತೀವಿ, ಅಭ್ಯಾಸ.
ನಿನ್ನ ಅಭ್ಯಾಸಕ್ಕೆ ಬೆಂಕಿ ಹಾಕ ಹೇಳ.
ಹಾ ಹಾ ಹೇಳ.
ಹೇಳು.
ಹಾ ಹೇಳ್ತೀನಿ. ಹೇಳ.
ಏಯ್ ಬಿಡ ಹೊಲಸ.
ನಾನು ಅವ್ರಿಗೆ ಕೇಳಿದ್ದು ಹೇಳ ಅಂತ ಹೇಳಿ.
ಅವಿ ಹೇಳ.
ಹಾ ಹೇಳ.
ಹಾ ಅನ್ನ ಮಾಡ. ಹೆಂಗೋ ಬೆಳಕು ಕರೆದೈತ್, ಕಾಕ ನೀರ್ ತರ್ತಾನ.
ಹಾ ಹಾ ಹೇಳ್ತೀನಿ ಕೇಳ್ರಿ.
ಹಾ ಹೇಳ.
ಯಾರ್ಯಾರ ಬರತೀರು?
ಅವಿ ನಿನ್ ಕೈ ಮುಗಿತು, ಮೊದಲ ಬಟಾ ಬೈಲೈತಿ, ನೀನು ತಗೊಂಡು ಎತ್ತಾಗರ ಅವ್ರ ಹೊಳಿ ಸಿಗೋದ ಇಲ್ಲ. ನಾನಾ 2 ತಾಸು ಕಾಲುವೆ ರೋಡ್ ಹಿಡಿದು ಅಡ್ಡಾಡಿ ಬಂದೀನಿ, ಇನ್ನು ನೀವು ಹೋದ್ರೆ ಹೊಳಿ ಸಿಗುದ ಇಲ್ಲ.
ಅದು ನಾ ಮುಂದಿಂದು.
ನೋಡಲ್ಲ ಬಾಯ್ ತಗೊಂಡ ನಿಂತಾನ.
ಮಾವ ಯಾಕೆ ಬಾಯಿ ತೆರ್ದಿ ಮುಚ್ಕೋಬೇಕು ನೋಡು.
ಹಾ ಹಾ ಹೇಳ.
ಹಾ ಯಾರ್ಯಾರ ಬರತೀರು?
ಎದಕ್ಕ
ಅದು ಇಲ್ಲ, ಅದು ಹಾಡ ಹಾಡ ಹಾಡಿನದು.
ಮತ್ತ ಹಂಗಾರ ಹೇಳಿ, ಯಾರ್ಯಾರು ಅಂದ್ರೆ ನೋಡಲ್ಲಿ ಪಾಳೆ ಆಲೆ ಆಟ ದೂರ ಹೋಗೈತಿ.
ಇಲ್ಲ ಕೇಳ್ರಿ, ಮುಂದಿಂದ ಹೇಳ್ತೀನಿ ನಾನು.
ನಿನಗದನ್ನ ಮುಂಜಾನೆ ತಿನ್ಸೇ ಹೋಗ್ತೀವಿ ನಾವು.
ಮುಂದಿಂದ ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ.
ಅವು ಈಗ ಬಂದು ಹೋಗಿದ್ದು ಅದು ನಿನ್ನ ಪರ್ಸನಲ್, ನಾವು ತಗೊಂಡು ಏನು ಮಾಡೋದು ನಿನ್ನ? ಹೌದಲ್ಲ?
ಅಯ್ಯೋ ಅಯ್ಯೋ ತಡ್ರಿ, ಇನ್ನ ಮುಂದೆ ಬಾಕಿ ಹೇ ಬಾಕಿ.
ಬಡ ಬಡ ಹಾಡ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ.
ವಾ ವಾ ವಾ. ನೀರು ಕುಡಿತೇನ? ನೀರು ಇಲ್ಲ.
ಇಲ್ಲ.
ಹಾಡು.
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಏನಂದಿಲ್ಲ? ನೀವು ಲವ್ ಮಾಡಿದ್ಯಾರ ಸುಬ್ಬ್ಯಾರ ನಮಗೂ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಮಾರೇ?
ಅಲೋ ಅಲೋ, ನಾನು
ಹೌದಿಲ್ಲ ಅಣ್ಣ?
ನಿಯತ್ತಾಗೆ ಇರ್ತೀವಿ ನಾವು.
ಹೌದು.
ನೀವ್ ಯಾಕೆ ನಮ್ಮ ಕೆಲಸ ಮೆಸೇಜ್ 20 ಮಂದಿ ಕಳಿಸ್ತೀರಿ? ಎದಕ್ಕ ಎದಕ್ಕ?
ಅಪ್ಪಿ ಬಾಯಿಲ್. ಬೆಂಕಿ ಅಣ್ಣ, ನೀ ಈಗ ಬೆಂಕಿ, ನೀ ನಮಗ್ ಹಿಂಗ ಬೇಕು ಯಾವಾರ. ಬಾಯ್. ಮೊನ್ನೆ ಹೊಸ ಕಾರ್ ತಗೊಂಡು ಲೇಟ್ ಕೊಟ್ಟಿ ಕಾರಿಗೆ.
ಅದು 7 ಲಕ್ಷ ಕೊಟ್ಟಿನ್ರಿ ನಮ್ ಕಾರಿಗೆ.
ವಿಚಾರ ಮಾಡ್ರಿ, 7 ಲಕ್ಷ ಕೊಟ್ಟಿರ್ಬೇಕಂದ್ರೆ ಎಷ್ಟು ಮನೆ ಮುರಿದಿರ್ಬೇಕು ಈಕಿ.
ಇಲ್ಲ,
ಅಪ್ಪಿ ನಾ ಹಂಗ ಹೇಳಕ್ ಹೋಗ್ಲಿಲ್ಲ, ಎಷ್ಟು ಮೈ ಮುರಿದು ದುಡ್ದಿರ್ಬೇಕು ಈಕಿ ಅಂದೆ ನಾ.
ಅದು ನಮ್ಮ ದುಡಿದು ದುಡಿದು ನಮ್ ದುಡಿದು ರೊಕ್ಕಲೆತ್ತ ತಗೊಂಡಿವ್ ನಾವು.
ಅದಕ್ಕ ಊರಿಗೆ ಹೋದಾಗೆಲ್ಲ ಮಾವ ಅಂತ ಅಂತಾರೆ ಈಗ ಅಲ್ಲಿ
ಏ ಇಲ್ಲ
ಅವ ನೋಡಲ್ಲಿ ಅಪ್ಪಿ, ನಮ್ಮ ಕಾಕ ಇಲ್ಲಿದ್ದವ ಅಲ್ಲಿ ನಿಂತಾನೀಗ.
ಎಲ್ಲಿ ಮಾವ ನನಗೆ ಅಂದದ.
ಅಲ್ಲಿ ನೋಡಲ್ಲ ಅವ. ಅಯ್ಯ ಇನ್ನೊಟ್ಟು ಮಾವ ಅಂದೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗಿ ನಿಂದಿರ್ತಾನ. ನೀ ಇವತ್ತು ಹೋಗೋದ ಬಂದ ಮನಿಗೆ ಹೋಗಿ ಬಲಗಾಲಿಟ್ಟು ನಾಳೆ ಒಂದಿನ ವಸ್ತಿದ್ದು ನಾಡ್ದು ಹೋಗೋದಾಗತ್ತೆ ನೀ.
ಏ ಇಲ್ಲ, ಅಂದ್ರೆ ನಮ್ಮ ಮಕ್ಕಳು ಬೈದ್ರಂದ್ರ ಏನ್ ಮಾಡೋದು, ಅದಕ್ಕೆ ಅಂತ. ನನ್ನ ಕಾರಿಗೆ 7 ಲಕ್ಷ ಕೊಟ್ಟಿನ್ರಿ. ಯಾಕಂದ್ರ
ಅಪ್ಪಿ, ಆ ನಿನ್ನ ಕಾರಿಗೆ ಗಾಲಿ ಎಸದವ
ನನ್ನ ಕಾರಿಗೆ 4,
ಎಕ್ಸ್ಟ್ರಾ ಏನೈತಿ?
ಎಷ್ಟ 5 5 ಒಂದವ.
ಎಕ್ಸ್ಟ್ರಾ ಏನೈತಿ?
ಸ್ಟೆಪ್ನಿ
ಎದಕ್ ಕೊಟ್ಟಿರದ ನಿನಗ?
ಅದು ಎಲ್ಲಾರ ಹೋಗಿರ್ತೀವಲ್ಲ.
ಎದಕ್ ಹೋಗಿರ್ತಿ? ಎಲ್ಲಾರ ಗುಡ್ಡಕ್ಕೆ ಹೋಗಿರ್ತೀರನ?
ಏ ಇಲ್ಲ, ದಾರಿ ಒಳಗೆ ಎಲ್ಲಾರು ಹೋದ್ರ ನಿಂತು ಒಂದು ಪಂಚರ ಹೊಡಿತಂದ್ರ,
ಹಾ, ಏನ್ ನೋಡಿದ್ರ?
ಅದು ಟೈರ್ ಟೈರ್
ಗಿಂಡಿ ಏನ್ ನೋಡುತ್ತೇವೆ ಏನ್ ಮನ್ಯಾನ ಗಡಿಗೆನ ಹೊಡಿದ ಆಗವಲ್ಲ ನಮಗ.
ಟೈರ್ ಟೈರ್ ಹೊಡಿತಂದ್ರ.
ಈಗ ನಿನ್ನ ಟೈರ್ ಹೊಡಿತಂದ್ರ ಅವ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹೌದು
ವಿಚಾರ ಮಾಡ್ರಣ, ನಿನ್ನ ಅವನು ನೀ ಕೊಟ್ಟ 7 ಲಕ್ಷ ರೂಪಾಯಿ ಕಾಲಿನ ಗಾರಿ ಮ್ಯಾಲ ನಂಬಿಕೆ ಇಲ್ಲ, ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿ. ನಿನ್ನ ಜೀವನ ಪರ್ಯಂತ ನನ್ನ ಒಬ್ಬನು ಕೂಡ ನೀ ನಿಯತ್ತಾಗಿರ್ತಿ ಅನ್ನೋ ಗ್ಯಾರಂಟಿ ಏನೈತೆ ಅವಣ?
ಹೌದು,
ಅದಕ್ಕ ನಾವು ಹಿಂದೊಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡಕತ್ತೀವಿ. ಅವನ್ ನೋಡಲ್ಲ ಅಣ್ಣ ಏನಂತ ನೋಡಲ್ಲ, ನನ್ನ ಸ್ಟೆಪ್ನಿ ಇಲ್ಲ ಅಂತ ಹೊಸು ಪಂಚರ್ ಆಗ್ಯಾವ ಅವನು.
ಅದು ಪಂಚರ್ ಆಗ್ಯಾವ.
ತಿದ್ದೋರು ಯಾರು ಇಲ್ಲ, ಹೋಗ್ಯಾರ ಹೊಕ್ಕಿನ.
ಏ ಇಲ್ಲ, ನಾವ್ಯಾಕೆ ಹೋಗೋಣ, ಆ ಥರ ಎಲ್ಲ ಹೋಗೋದಿಲ್ಲ ನಾವು.
ಕಾಕ ನೀನ ಆದಾಟ ದಾರಿ ಸನ್ನೆ ಮಾಡ. ಆಕೆದು ಟೈಮಿಂಗ್ ಸನ್ಯಾಕ ಬಂತ.
ಮಾವ ಹೂನ ಅಲ್ಲಿ ಕಡೆ ಎಲ್ಲ ಯಾಕೆ ಹೋಗ್ತೀನಿ ನೀನು? ಇಲ್ಲಿ ಬಾ ಮುಂದೆ.
ಎದಕ್ ಹೋನ?
ಮೈ ಹೂನ.
ಅವ ಬುತ್ತಿ ಕಟ್ಟಿ ಚಾಲು ಮಾಡಿದ ಅಂದ್ರೆ ಅವಿ ನೀ ತಡಿದ ಇಲ್ಲಿ.
ಬಾಬಾ, ಅಟ್ಟೆಲ್ಲ ದೂರ ನಿಂತ್ರೆ ಹೆಂಗ? ಇಲ್ಲಿ ಕುಂದ್ರಬೇಕಪ್ಪ ನಮಗ.
ಏ ಕಾಕ, ಮುಂಜಾನೆ ಖಾಲಿ ಅದೇ ನೀ ಶೆಟ್ಟಿಗೆ ತಗೊಂಡೋಗಿದಾನ.
ಹ್ಮ್. ಯಾಕ? ಏನ ಸಣ್ಣಿಗೆಲ್ಲ ಬರಂಗಿಲ್ಲ, ನಮ್ ಜೊತೆ ನಮ್ಮ ಅಪ್ಪ ಬರ್ತಾನ, ನಮ್ಮ ಅವ್ವ ಬರ್ತಾಳ.
ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ ನಾ.
ಏನದು? ಹೋಗ ಏ ಹೋಗ್ಬೇಡ್ರಿ.
ಹುಡುಗಿಯಾರ ನಿಮ್ ಹಿಂದೆ ಬಂದ್ರೆ ಒಟ್ಟ ಬಿಡ್ಬೇಡ್ರಿ. ಆಕೆ ಏನಾರ ರೊಚ್ಚಿಗೆದ್ದು ಮನೆಗೆ ಹೋಗಿ ಅವ್ರ ಅವನ ಕರ್ಕೊಂಡ್ ಬಂದ್ರೆ ನೀವು ಮನೆಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ರಿ.
ನಮ್ಮ ಅಜ್ಜಿ ಕರ್ಕೊಂಡು ಬರ್ತೀನಿ, ನಮ್ಮ ಅಜ್ಜಿ ಬಾಳ್ ಬೆರಕಿದಾಳ.
ನಿಮ್ಮ ಅಜ್ಜಿ ಕರ್ಕೊಂಬ, ನಾನು ನಮ್ಮ ಅಜ್ಜನ ಕರ್ಕೊಂಡ್ ಬರ್ತೀನಿ.
ಹೌದನು? ಈಗ ಡ್ಯಾನ್ಸ್ ಮಾಡಕ್ ಬರ್ತಾರಿ, ಕೂಗ್ ಹೊಡ್ರಿ ಎಲ್ರು.